ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dharmasthala ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ 6ನೇ ಪಾಯಿಂಟಲ್ಲಿ ಏನೋ ಒಂದು ಸಿಕ್ಕಿದ ಮೇಲೆ ಕುತೂಹಲ, ರಾಜ್ಯದ ಜನರ ಕುತೂಹಲ ಇನ್ನೂ ಜಾಸ್ತಿ ಆಗಿದೆ. ಈಗಾಗಲೇ ಇದ್ರ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ದಾಗಿದೆ. ಈಗ ಪಾಯಿಂಟ್ ನಂಬರ್ 1ರಿಂದ 6 ತನಕ ಒಂದಿಷ್ಟು ಅಚ್ಚರಿಯ ವಿಚಾರಗಳು ಹೊರಗಡೆ ಬರ್ತಿದ್ದಾವೆ. ಹಾಗಾದ್ರೆ 1 to 5, 6 ಗೊತ್ತಾಗಿದೆ ಎಲ್ರಿಗೂ, 1 to 5 ಕೂಡ ಸಿಕ್ಕಿದ್ ಏನು? ಹಾಗಾದ್ರೆ SIT ಅವರು ಅಧಿಕೃತ ಪ್ರಕಟಣೆಯನ್ನಂತೂ ಇನ್ನೂ ಹೊರಡಿಸಿಲ್ಲ. SIT ಅವರು ಹೇಳದೆ ಅದು 100% ಹೌದು ಅನ್ನುವ ಮಾತಲ್ಲ. ಇದು ಸ್ಪಾಟಲ್ಲಿ ಅವರು ಇವರು ಹೇಳಿರುವ ಇನ್ಫಾರ್ಮೇಶನ್ ಅಷ್ಟೇ. 6th point ಎಲ್ರಿಗೂ ಅಧಿಕೃತ ಮಾಹಿತಿ ಬಂದಿದೆ. 1 to 5 ಕೂಡ ಮೂಳೆಗಳ ಚೂರು, ಎಕ್ಸಾಕ್ಟ್ಲಿ ಒಂದು ಮಾನವ ದೇಹವನ್ನ ರಚನೆ ಮಾಡೋ ರೀತಿಯಲ್ಲಿ ಸ್ಕೆಲಿಟನ್ ಸಿಕ್ಕದೆ ಇದ್ರು ಚೂರು ಚೂರುಗಳು ಸಿಕ್ಕಿವೆ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ SIT ಹೊರಗಡೆ ಇಟ್ಟಿಲ್ಲ ಅಂತ ಹೇಳಲಾಗ್ತಿದೆ. ಇದು ಸ್ಪಾಟಲ್ಲಿದ್ದವರು ಅವರು ಇವರು ವಕೀಲರು ಅಂತ ಬೇರೆ ಮೂಲಗಳಿಂದ ಬರ್ತಿರುವಂತಹ ಒಂದು ಅಚ್ಚರಿಯ ಮಾಹಿತಿ ಬಿಟ್ರೆ ಅಧಿಕೃತವಾಗಿ SITಗೆ 6 ಸ್ಪಾಟ್ ಬಗ್ಗೆ ಇರ್ತಲ್ಲ ಆ ಥರದ ಅಧಿಕೃತ ಮಾಹಿತಿ ಅಲ್ಲ. ನೋಡ್ಬೇಕು ಅದನ್ನ ಮುಂದೆ. ಈ ಒಂದು 12 ಮೂಳೆ ಏನೋ ಸಿಕ್ತು ಅನ್ನೋ ಡೀಟೇಲ್ಸ್ ಬಂತಲ್ಲ, ತಲೆ ಬುರುಡೆ ಕೂಡ ಅರ್ಧ ಪೂರ್ತಿ ಸ್ವರೂಪದಲ್ಲ, ಹಾಗಾಗಿ ಇನ್ಫಾರ್ಮೇಶನ್ ಹೊರಗಡೆ ಇಟ್ಟಿರ್ತಾರೆ. ಈಗ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುಕೊಂಡಿವೆ ಇದ್ರ ಸುತ್ತ. ಒಂದು, 1 to 5 ಸಿಕ್ಕಿದ್ದೇ ಹೌದಾದ್ರೆ ಅಲ್ಲಿ ಗಂಡ ಹೆಣ್ಣ ಅಥವಾ ಎಷ್ಟೆಷ್ಟು ದೇಹಗಳಿದ್ವು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು. 6ನೇ ಪಾಯಿಂಟಲ್ಲಿ ಸಿಕ್ಕಿದ್ದು ಪುರುಷನ ಮೂಳೆ, ಪುರುಷನ ಮೂಳೆ ಅಂತ ಎಲ್ಲ ಕಡೆ ಸುದ್ದಿ ಹೋಯ್ತು. ಅಧಿಕೃತ ಪ್ರೆಸ್ ಮೀಟ್ ಅಂತೂ SITಯಿಂದ ಹೊರಡಿಸಲ್ಪಟ್ಟಿಲ್ಲ. ಆದರೆ ಅದು ಸ್ಕೆಲಿಟನ್ನು ಒಂದು 4 ವರ್ಷ 3 ವರ್ಷದ್ದಾದರೂ ಕೂಡ ಒಂದು ಶೇಪಲ್ಲಿ ಸಿಗಬಹುದು. ತುಂಬ ಹಳೇದು ಅಂತ ಅನ್ಸುತ್ತೆ ಸಿಕ್ಕಿದ್ ನೋಡಿದ್ರೆ, ಯಾಕಂದ್ರೆ ಎಲ್ಲ ಪೀಸ್ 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 ಆಗಿ ಅದು ಸ್ಕಲ್ ಕೂಡ ಅರ್ಧ ಆಗೋಗಿದೆ. ಅಂದ್ರೆ ಮೂಳೆನೇ ಕರಗೋಕ್ ಶುರು ಆಗಿದೆ ಅಷ್ಟು ವರ್ಷಗಳ ಹಿಂದಿಂದು ಅಂತ ಆಯ್ತು. ಹಾಗಾಗಿ ಆ ಪರಿಸ್ಥಿತಿಯಲ್ಲಿದ್ದ ಮೂಳೆಯನ್ನ ಗಂಡೋ ಹೆಣ್ಣೋ ಅಂತ ಹೇಳೋದು ಕಷ್ಟ. ಒಂದು ಸ್ಟ್ರಕ್ಚರಲ್ ಸಿಕ್ಕಿದ್ರೆ ಆ ಶೇಪ್ ನೋಡಿ, ಮೂಳೆಯ ಸ್ಟ್ರಕ್ಚರ್ ನೋಡೇನೆ ಅಂದಾಜು ಮಾಡ್ತಾರೆ ಟೆಸ್ಟ್ಗಿಂತ ಮುಂಚೆನೆ. ಅದು ಯಾಕೆ ಬಂತು, ಯಾರು ಹೇಳಿದ್ದು ಇನ್ಫಾರ್ಮೇಶನನ್ನು, SIT ಅವರೇನು ಖಚಿತವಾಗಿ ಅದನ್ನು ಅಧಿಕೃತವಾಗಿ ಹೇಳಿಲ್ವಲ್ಲ ಅನ್ನೋದೊಂದು. ಹೆಣ್ಣು ಆಗಿರಬಹುದು ಗಂಡು ಅಂತಾನೆ ಹೆಂಗೆ ಮೊದಲೇ ಹೇಳಿಬಿಟ್ರು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗ್ತಿದೆ. ಇನ್ನು ಪುರುಷನ ಒಳ ಉಡುಪಿನ ಬಗ್ಗೆ ಸುದ್ದಿಗಳು ಬರ್ತಿವೆ. ಮೂಳೆನೇ ಅರ್ಧ ಸೌದು ಹೋಗಿದೆ ಅಂದಮೇಲೆ ಒಳ ಉಡುಪು ಆ ದೇಹಕ್ಕೆ ಸಂಬಂಧಪಟ್ಟದ್ದಂತೂ ಆಗಿರೋ ಚಾನ್ಸೇ ಇಲ್ಲ ಅಂತ FSL experts ಹೇಳ್ತಾ ಇದ್ದು, ಹೆಚ್ಚು ಕಡಿಮೆ ಅದಲ್ಲಿ ಈ ಪ್ರವಾಹ ಸವೆತ ಆದಾಗ ಹೊರಗಡೆ ಬಿದ್ದಿದ್ದು ಹೇಳಿ ಕೇಳಿ ನೇತ್ರಾವತಿ ಸ್ನಾನ ಘಟ್ಟ, ಅಲ್ಲಿ ಸ್ನಾನ ಮಾಡೋರು ಬಟ್ಟೆ ಬಿಸಾಕ್ ಹೋಗೋರು ಇರ್ತಾರೆ. ಒಂದೆರಡು ಅಡಿ ಅಥವಾ 3 ಅಡಿ ಕೆಳಗಡೆ ಸೇರ್ಕೊಂಡು ಬಿಟ್ಟಿತ್ತೇನೋ ಸವೆತ ಆಗಿ ಅನ್ನೋ ರೀತಿಯಲ್ಲೂ ಚರ್ಚೆ ಆಗ್ತಿದೆ. ಇದೆಲ್ಲದರ ಬಗ್ಗೆ SIT ಅಧಿಕೃತ ಮಾಹಿತಿ ಕೊಟ್ಟಾಗ್ಲೇ ಗೊತ್ತಾಗೋದು. ಒಂದ್ರ ಮೇಲೆ ಒಂದು ಅನುಮಾನಗಳು, ಪ್ರಶ್ನೆಗಳಂತೂ ಈಗ ಬರ್ತಾನೆ ಇದ್ದಾವೆ, ಹೊಸ ಹೊಸ ಆಯಾಮಗಳು ತೆರೆದುಕೊಳ್ತಾನೆ ಇದ್ದಾವೆ. ಒಂದು ವಿಚಾರ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಇಲ್ಲಿ ಎರಡು ಗುಂಪುಗಳಿವೆ. ಒಂದು ಗುಂಪು ಇಂಥವರಿಂದಾನೇ ತಪ್ಪಾಗಿದೆ, ಅವ್ರ ವಿರುದ್ಧ ಸತ್ಯವನ್ನ ಹೊರಗಡೆ ಎಳೆಯೋದಕ್ಕೆ ಬಂದಿರುವ ಈ ಅನಾಮಿಕ ಅಂತ. ಇನ್ನೊಂದು ಗುಂಪು ಹೇಳ್ತಾ ಇರೋದು ಈ ಅನಾಮಿಕನನ್ನ ಸೃಷ್ಟಿಸಿ ಯಾರದ್ದೋ ಹೆಸರು ಹಾಳು ಮಾಡೋದಿಕ್ಕೆ ಅಂತಾನೆ ಒಂದು ಗುಂಪು ರೆಡಿ ಆಗಿದೆ ಅಂತ. ಸೊ ಎರಡು ಎಕ್ಸ್ಟ್ರೀಮಲ್ಲಿ ಅಲ್ಲಿ ಕೆಸರಚಾಟ ಆಗ್ತಿದೆ. ಹಾಗಾಗಿ ಜನ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಅನುಮಾನಗಳೊಂದಿಗೆ, ಪ್ರಶ್ನೆಗಳೊಂದಿಗೆ ಎರಡೂ ಆಯಾಮವನ್ನು 100% ನಂಬದೆ ಅಲ್ಲಿ ಏನಾಗ್ತಿದೆ ಸ್ಪಾಟಲ್ಲಿ ಮತ್ತು ಅದರ ಸುತ್ತ ಏನೇನು ಅನುಮಾನ ಪ್ರಶ್ನೆಗಳನ್ನು ಎತ್ತಬಹುದು ಅಂತ ಹೋದಾಗ, ಯಾವುದೇ ಪತ್ತೆದಾರಿ ಒಂದು ಕಥೆನೇ ತಗೊಳ್ಳಿ, ಅದರಲ್ಲಿ ಪ್ರಶ್ನೆಗಳು ಹೆಜ್ಜೆ ಹೆಜ್ಜೆಗೂ ಇರ್ತವೆ ಅಲ್ವಾ? ಅದೇ ರೀತಿಯಲ್ಲಿ ಪ್ರಶ್ನೆಗಳೊಂದಿಗೆ ಎರಡೂ ಕಡೆಯವರೆಗೂ ಪ್ರಶ್ನೆಗಳೊಂದಿಗೆ ಮುಂದೆ ಸಾಗಬೇಕು. ಈ ಕೇಸ್ ಬಗ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ. ಮೊದಲೇ ಕನ್ಕ್ಲೂಷನ್ನು, ಜಡ್ಜ್ಮೆಂಟು ಸಾಧ್ಯವಿಲ್ಲ. ಮೂಳೆ ಸಿಕ್ಕಿದೆ, ಆದ್ರೆ ಅದು ಮ್ಯಾಚ್ ಆದ್ರೆ ಮಾತ್ರ ಈ ಅನಾಮಿಕ ಹೇಳಿದ್ದಕ್ಕೆಲ್ಲ ಬೆಲೆ ಬರೋದು. ಯಾರಿಗೂ ಅದರ DNA match ಆಗ್ತಿಲ್ಲ ಮತ್ತು ಆ ಸ್ಪಾಟು ಗ್ರಾಮ ಪಂಚಾಯಿತಿಯ ದಾಖಲೆಯಲ್ಲಿದೆ ಅಂದ್ಬಿಟ್ರೆ ಈ ಇಷ್ಟೆಲ್ಲ ಮಾಡಿದ್ರೆ ಪ್ರಯೋಜನನೇ ಇಲ್ಲ. ಹೊಳೆಲ್ ಹೋಮ ಅಂತಾರಲ್ಲ, ಆ ರೀತಿ ಆಗ್ಬಿಡತ್ತೆ ಈ ಕೇಸ್. ಆಲ್ರೆಡಿ ಅಷ್ಟು ಜಾಗಗಳನ್ನು ಅಗಿಯೋದು ಅಂದ್ರೇನೆ SIT ಅವ್ರಿಗೆ ಎಲ್ಲರಿಗೂ ಜಿಗುಪ್ಸೆ ಬಂದಿರುತ್ತೆ. ಬಟ್ ಅವ್ರ ಕೆಲಸ ಈಗ ವಹಿಸಲಾಗಿದೆ, ಮಾಡಲೇಬೇಕು, ಮಾಡ್ತಾರೆ ಅವರು. ಲಾಸ್ಟ್ ಕಟ್ಟ ಕಡೆಯ ಪಾಯಿಂಟ್ ತನಕನೂ ಮಾಡ್ತಾರೆ. ಆದರೆ ಯಾವುದಕ್ಕೂ ಮ್ಯಾಚ್ ಆಗದೆ ಹೋದಾಗ ಅಥವಾ ಕೆಲವು ಮ್ಯಾಚ್ ಆಗದೆ ಹೋದಾಗ ಆ ಕೇಸ್ಗಳಂತೂ ಕೈ ತಪ್ಪು ಹೋಗ್ತವೆ. ಮ್ಯಾಚ್ ಆದರೆ ಮಾತ್ರ ಈ ಮೂಳೆ ಸಿಕ್ಕಿದ್ದಕ್ಕೆ ಒಂದು ಅರ್ಥ, ಇಲ್ಲವಾದಲ್ಲಿ ಅನಾಮಿಕರು ತುಂಬಾ ಜನ ಇಲ್ಲಿ ಸತ್ತಿದ್ದಾರೆ, ಅದರ ದೇಹ ಅಂತ ಆಗ್ಬಿಡುತ್ತೆ ಅಷ್ಟೇ. ಸಿಂಪಲ್, ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಅನಾಮಿಕ ಬಂದಿದ್ದಾನೆ, ತಪ್ಪಾಗಿದ್ರೆ ನನಗೆ ಗಲ್ಲು ಶಿಕ್ಷೆಗೂ ರೆಡಿ ಅಂತ ಹೇಳ್ತಿದ್ದಾನೆ. ಗಲ್ಲು ಶಿಕ್ಷೆ ತನಕ ಹೋಗುತ್ತಾ ಬಿಡುತ್ತಾ, ಬಟ್ ಬಹಳ ಕಠಿಣವಾದ ಶಿಕ್ಷೆಗೆ ಆತ ಗುರಿಯಾಗ್ತಾನೆ. ಇದೆಲ್ಲ ಸಾಬೀತು ಮಾಡುವಲ್ಲಿ ವಿಫಲ ಆದ್ರೆ ಅದು ಗೊತ್ತಿದ್ಕೊಂಡೇ ಬಂದಿರ್ತಾನೆ ಆತ. ಯಾಕಂದ್ರೆ ವಕೀಲರ ಸಲಹೆಯೂ ಇರುತ್ತೆ ಆತನಿಗೆ. ಹೆಜ್ಜೆ ಹೆಜ್ಜೆಗೂ ಏನೇನು ರಿಸ್ಕ್ ನೋಡ್ತಾ ಇರೋದೆಲ್ಲ ಕಣ್ಮುಂದಿರೋದ್ರಿಂದಾಗಿ ನಾಳೆ ಹೆಚ್ಚು ಕಡಿಮೆ ಆದ್ರೆ ಅದ್ರ ಪರಿಣಾಮ ಎಷ್ಟು ಘೋರವಾಗಿರುತ್ತೆ ಅನ್ನೋದು ಆತನಿಗೆ ಗೊತ್ತಿರತ್ತೆ. ಇದ್ರ ನಡುವೆ ನೋಡಿ, ಆ ವ್ಯಕ್ತಿಯ ವಿರುದ್ಧ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲ ಒಂದಿಷ್ಟು ಗಂಭೀರ ಆರೋಪ ಮಾಡ್ತಿದ್ದಾರೆ. ಆತ ಹೆಣದ ಮೇಲಿದ್ದ ಚಿನ್ನ ಕದೀತಿದ್ದ. ಸೊ ಆತನಿಂದ ಆ ಕೆಲಸ ಮಾಡಿಸ್ತಾ ಇದ್ದಿದ್ದು ಹೌದು, ಬಟ್ ಅಧಿಕೃತವಾಗಿ ಇದು ಈಗ ಈ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಮೂಳೆ ಎಲ್ಲ ಸಿಕ್ಕದ ಮೇಲೆ ಕೇಳಿ ಬರ್ತಿರುವಂತಹ ಒಂದು ವರ್ಷನ್ನು. ಅನಾಮಿಕ ಶವಗಳು ಸಿಕ್ಕೇ ಸಿಗ್ತಾವೆ ಇಂಥ ಜಾಗದಲ್ಲಿ. ನದಿಲಿ ಬಂದು ಸಾಯೋರು, ಆಯತ ಬಿದ್ದು ಸತ್ರೋ, ಆತ್ಮಹತ್ಯೆ ಮಾಡ್ಕೊಂಡ್ರೋ ಅಥವಾ ಮೋಕ್ಷ ಪ್ರಾಪ್ತಿಗಾಗಿ ಸತ್ರೋ, ಒಟ್ನಲ್ಲಿ ಅನಾಮಿಕರು. ಕೆಲವ್ರದ್ದು ಗುರುತು ಪತ್ತೆಯಾಗಿ ಅವ್ರ ಕಡೆ ಅವ್ರಿಗೆ ಇನ್ಫಾರ್ಮೇಶನ್ ಹೋಗಿದೆ, ಕೆಲವ್ರು ಪತ್ತೆಯಾಗದೇ ಇರೋರು ತುಂಬಾ ಜನ ಇದ್ದಾರೆ. ಅಂಥವ್ರನ್ನ ಉಳಿಸ್ತಾ ಇದ್ದಾಗ ಮೈ ಮೇಲಿದ್ದ ಒಡವೆಗಳನ್ನ ಕದೀತಿದ್ದ ಅನ್ನೋದನ್ನ ಆರೋಪ ಬಂದಿದೆ. ಸೊ ಆ ಟೈಮಲ್ಲಿ ಏನಾದರೂ ಕಂಪ್ಲೇಂಟ್ ಆಗಿತ್ತಾ ಈ ಬಗ್ಗೆ? ನಿಜಾನ ಈ ಆರೋಪ? ಇದ್ದಕ್ಕಿದ್ದಂತೆ ಆರೋಪ ಬಂತ ಅಥವಾ ಮುಂಚೆಯಿಂದನೂ ಈ ಆರೋಪ ಆತನ ಮೇಲೆ ಇತ್ತ ಗೊತ್ತಾಗ್ಬೇಕು. ಯಾಕಂದ್ರೆ ಆ ವ್ಯಕ್ತಿ ಯಾರು ಅನ್ನೋದು ಲೋಕಲ್ ಆಗಿ ಎಲ್ರಿಗೂ ಗೊತ್ತು, ನಮಗ್ ಗೊತ್ತಿಲ್ಲ ಅಷ್ಟೇ. ಸೊ ಆ ವ್ಯಕ್ತಿ ಮೇಲೆ ಮೊದ್ಲಿಂದಾನು ಚಿನ್ನ ಕಳ್ಳತನದ ಆರೋಪ ಇತ್ತ ನೋಡ್ಬೇಕು. ಈಗ ಒಂದು ಲೆಟರ್ ಹೊರಗಡೆ ಬಂದಿದೆ, ಆತನೇ ನನಗೊಂದು ಅನಾಮಿಕ ಶವ ಸಿಕ್ಕಿದೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಗ್ರಾಮ ಪಂಚಾಯತಿಯಿಂದ ಹೂಳಿದ ಹಣವನ್ನ ಪೊಲೀಸ್ ಸ್ಟೇಷನ್ ಕೊಡಿಸಿರೋದು, ಅದೆಲ್ಲ ಸುದ್ದಿಗಳನ್ನ ನೀವು ಕೂಡ ಗಮನಿಸಿರ್ತೀರಿ. ಸೊ ಈತನ ಬಗ್ಗೆ ಪೊಲೀಸರು ಎಲ್ಲ ಜಾಲಾಡ್ತಾರೆ. ಚಾನ್ಸಸ್ ನೋಡಿ, ಒಬ್ಬ ಮನುಷ್ಯನ್ ಹೆಂಗಿರುತ್ತೆ ಅಂದ್ರೆ, ಆ ಟೈಮ್ ಇಂಥ ಪರಿಸ್ಥಿತಿ ಇದ್ರೆ ಆತನಿಗೂ ಶಿಕ್ಷೆ ಆಗ್ಬೋದು. ಆತ ಹೇಳಿದ್ದು ನಿಜವಾಗಿ, ಅದ್ರ ಜೊತೆಗೆ ಆ ಕೆಲಸ ಆತನಿಗೆ ಅಭ್ಯಾಸನೇ ಆಗಿ ಹೋಗಿದ್ದು. ಅಭ್ಯಾಸನೇ ಆಗಿ ಹೋಗಿದ್ರೆ ಎಷ್ಟೋ ಹೆಣಗಳನ್ನು ಹೂತಾಗ ಹೆಣ ಹೂಳೋದೇ ನನ್ನ ಕೆಲಸ, ಹೂತ್ರ ದುಡ್ಡು ಸಿಗತ್ತೆ ಅಂತ ಆದಾಗ ಆ ಕೆಲಸಕ್ಕೆ ಪೂರ್ಣ ಪ್ರಮಾಣದ ಸಮ್ಮತಿ ಇಲ್ಲದೆ ಇದ್ರೂ ಕೂಡ ಅಭ್ಯಾಸವಾಗಬಿಟ್ಟು ಆತನಿಗೆ ದುಡ್ಡು ಸಿಗತ್ತಲ್ಲ ನನ್ನ ಜೀವನಕ್ಕೆ ಅಂತ ಆಸೆ ಪಡುವ ಸಾಧ್ಯತೆಯೂ ಇರುತ್ತೆ. ಹಾಗಂತ ಆ ಕೃತ್ಯದಲ್ಲಿ ಅಕಸ್ಮಾತ್ ಆತ ಮಾಡಿದ ಆರೋಪ ಈಗ ಸಾಬೀತು ಮಾಡುವಲ್ಲಿ SIT ಯಶಸ್ವಿ ಆದ್ರೆ, ಈ ಕೃತ್ಯ ಜರುಗಿದ್ರೆ ಆ ಕೃತ್ಯದಲ್ಲಿ ಆತ ಇನ್ವಾಲ್ವ್ ಆಗಿದ್ದೇ ಆತ ಹೆಣ ಹೂಳಿದ್ದಾನೆ ಅಂತ ಹೇಳೋದಕ್ಕಾಗಲ್ಲ. ದುಡ್ಡು ಸಿಗತ್ತಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಹೂಳಿರಬಹುದು. ಅದು ಸಾಬೀತಾದ್ರೂ ಕೂಡ ಆತ ಏನು ತುಂಬಾ ದುಃಖದಿಂದ ಹೂಳ್ತಿರ್ಲಿಲ್ಲ ಅಂತ ಸಾಬೀತಾದ್ರೂ ಆತನಿಗೂ ಶಿಕ್ಷೆ ಆಗತ್ತೆ. ಅದು ಹೆಂಗಪ್ಪ ಇಷ್ಟು ದೊಡ್ಡ ಕೇಸನ್ನು ನೀನು ಮುಚ್ಚಿಟ್ಟೆ, 500 ರೂಪಾಯಿ 1000 ರೂಪಾಯಿ ಆಸೆಗೆ ಮುಚ್ಚಿಟ್ಯಾ ಅಂತ ಎಲ್ಲ ಆಯಾಮದಲ್ಲಿ ಹುಡುಕ್ತಾರೆ. ಆತ ಒಂದ್ ಹೆಣ ಸಿಕ್ತು ನನ್ಗೆ ದುಡ್ಡು ಸಿಗಬಹುದು ಅಂತ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ನ. ಹಾಗಾದ್ರೆ ಒಂದು ಕೇಸಲ್ಲಿ ಹಾಗೆ ಮಾಡಿರ್ಬೋದು, ಬೇರೆ ಕೇಸಲ್ಲಿ ಬೇರೆ ಥರ ಆಗಿರ್ಬೋದು. ಈ ರೀತಿ ನೂರಾರು ಆಯಾಮಗಳಲ್ಲಿ ತನಿಖೆ ಆಗತ್ತೆ. ನಿಜಕ್ಕೂ ಆತನಿಗೆ ಪಶ್ಚಾತ್ತಾಪ ಆಗೇ ಬಂದ, ಸತ್ಯ ಗೊತ್ತಿದೆ, ತುಂಬಾ ಜನರ ಸಪೋರ್ಟ್ ಇದೆ, ಏನಾಗುತ್ತೋ ಆಗ್ಲಿ ಹೋರಾಟ ಮಾಡ್ತೀನಿ ಅಂತ ಬಂದ, ಒತ್ತಡ ಬೇರೆ ಕಡೆಯಿಂದ ಬಂದು ಬಂದ, ಆವತ್ತು ಒತ್ತಡ ಇತ್ತು ಹಾಗೆ ಮಾಡಿದ್ದೀನಿ ಅಂತ ಹೇಳ್ತಾರ ವ್ಯಕ್ತಿ ಈಗಲೂ ಯಾರದ್ದಾದ್ರೂ ಒತ್ತಡಕ್ಕೆ ಒಳಗಾಗಿದ್ದಾನ? ಈ ತರ ನೂರಾರು ಆಯಾಮಗಳಲ್ಲಿ SIT ಖಂಡಿತ ತನಿಖೆ ಮಾಡುತ್ತೆ. ಮೇನ್ ಪಾಯಿಂಟ್ ಏನಂದ್ರೆ ಆತನ ನೆನಪಿದೆ. ಇಷ್ಟು ವರ್ಷ 10 ವರ್ಷ ಊರಲ್ಲೇ ಇಲ್ಲದ ವ್ಯಕ್ತಿಗೆ ಪಾಯಿಂಟ್ಗಳು ಚೆನ್ನಾಗಿ ನೆನಪಿದೆ. ಮತ್ತೆ ಈಗ 6 ಪಾಯಿಂಟ್ ನಂಬರ್ 6 ಅಲ್ಲಿ ಒಂದಲ್ವಂತೆ, ಎಷ್ಟೋ ಸಿಕ್ಕಾಪಟ್ಟೆ ದೇಹಗಳಿದ್ವಂತೆ, ಸಿಕ್ಕಿರೋದು ಒಂದೇ ದೇಹದ ಮೂಳೆನ ಬೇರೆ ಬೇರೆ ದೇಹಗಳ ಮೂಳೆ ಮಿಕ್ಸ್ ಆಗಿ ಸಿಕ್ಕಿದ್ಯಾ ಅಂತ ಗೊತ್ತಾಗ್ಬೇಕು. ಈಗ FSL report ಬಂದ್ಮೇಲೆ ಮಣಿಪಾಲಲ್ಲೇನೋ ನಡೆಯತ್ತಂತೆ ಅದ್ರ FSL.
ಹಾಗಾಗಿ ಇದು ಸಣ್ಣ ಕೇಸಲ್ಲ, ಇದು ತುಂಬ ಕಾಂಪ್ಲಿಕೇಟೆಡ್. ಇದು ಸಾಬೀತು ಮಾಡೋದಕ್ಕೆ ಬಹಳ ದೊಡ್ಡ ಸವಾಲಿದೆ. ಮೂಳೆಗಳು ಸಿಕ್ಕಿವೆ, ಬಟ್ ಅದನ್ನು ಸಾಬೀತು ಮಾಡಬೇಕು. ಅದು ಅಷ್ಟು ವರ್ಷಗಳ ಮೂಳೆ ಬೇರೆ ಆಗಿರೋದ್ರಿಂದ. ಮುಂದಕ್ಕೆ ಹೋದಾಗ ಆತ ತುಂಬಾ ತುಂಬಾ ಸಾಮೂಹಿಕವಾಗಿ 13, 10ರಲ್ಲೆಲ್ಲ ಸಿಕ್ಕಾಪಟ್ಟೆ 9, 10, 15 ಎಲ್ಲ ಇದೆಯಂತೆ ಒಂದೊಂದು ಕಡೆ. ಅದು ಹೆಂಗೆ ಅಷ್ಟೆಲ್ಲ ಒಟ್ಟೊಟ್ಟಿಗೆ ತಂದು ಹೂತಿದ್ರು? ಒಟ್ಟೊಟ್ಟಿಗೆ ಅಷ್ಟು ಜನ ಸತ್ರ, ಅಥವಾ ಒಂದು ಜಾಗದಲ್ಲಿ ಬೇರೆ ಬೇರೆ ಒಂದೊಂದು ಮಾರು ದೂರದಲ್ಲಿ ಅಥವಾ ಎರಡೆರಡು ಅಡಿ ದೂರದಲ್ಲಿ ಹೂಳಲಾಗಿದೆಯಾ, ಸಾಮೂಹಿಕವಾಗಿ ಒಂದು ಜಾಗದಲ್ಲಿ ಯಾವ ಥರ ಅನ್ನೋದು ಆತನೇ ತಿಳಿಸಿರ್ತಾನೆ. SIT ಅದನ್ನು ಕೇಳೇ ಇರುತ್ತೆ ಸಹಜವಾಗಿ. ಹಾಗಾಗಿ ಈತ ಮಾಡ್ತಿರುವ ಆರೋಪ ಮತ್ತು ಅಲ್ಲಿ ಸಿಕ್ಕಿರುವಂತಹ ದೇಹಗಳು ಮ್ಯಾಚ್ ಆದಾಗ ಕೇಸಲ್ಲಿ ತಿರುವು ಸಿಗತ್ತೆ. ಮ್ಯಾಚ್ ಆಗದಿದ್ರಂತೂ ಎಷ್ಟು ಮೂಳೆ, 12 ಅಲ್ಲ 120 ಮೂಳೆ ಸಿಕ್ಕಿದ್ರು ಏನೂ ಪ್ರಯೋಜನ ಆಗಲ್ಲ. ಸೊ ಈ ಕೇಸ್ ಈ ಕ್ಷಣಕ್ಕೆ ಮಹತ್ವದ ಬೆಳವಣಿಗೆ ಅನ್ಸಿದ್ರು ಕೂಡ ಭಯಂಕರವಾದ ಆಳ ಇರುವಂಥ ವಿಚಾರ. ಸೊ ದೊಡ್ಡ ಸವಾಲನ್ನು ಎದುರಿಸಬೇಕಾಗಿದೆ. ಪರಮೇಶ್ವರ್ ಅವ್ರನ್ನ ಇವತ್ತು ಮೊಹಂತಿ ಅವ್ರನ್ನ ಭೇಟಿಯಾಗಿದ್ದಾರಂತೆ. ಈ ಕೇಸ್ ಬಗ್ಗೆ ಯಾರೂ ಸೋಷಿಯಲ್ ಮೀಡಿಯಾ ಪೋಸ್ಟ್ ಎಲ್ಲ ಹಾಕಬಾರ್ದು, ತಮ್ಮ ತಮ್ಮ ಅಭಿಪ್ರಾಯ ಅಂತೆಲ್ಲ ಗೃಹ ಸಚಿವರೇ ಹೇಳಿದ್ದಾರೆ. ನಾವು ಏನು ಹೇಳಕ್ ಹೋಗಲ್ಲ, ಇದು ಕಂಪ್ಲೀಟ್ ಆಗಿ ತನಿಖೆ ಆದ ಮೇಲೆ ಮಾತಾಡ್ತೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಕ್ಷಣ ಕ್ಷಣದ ಮಾಹಿತಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಕಾದು ನೋಡೋಣ ಮುಂದಿನ ಕಥೆ ಏನು ಅಂತ. ಇದ್ರ ನಡುವೆ ಒಂದು ಅಚ್ಚರಿ ವಿಚಾರ, ಪ್ಯಾನ್ ಕಾರ್ಡ್ ಸಿಕ್ತಲ್ಲ ನಂಬರ್ 1 ನಲ್ಲಿ. ಆ ನಂಬರ್ 1 ಸ್ಪಾಟ್ನ ಪ್ಯಾನ್ ಕಾರ್ಡ್ ಈಗ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಆ ವ್ಯಕ್ತಿ ನೆಲಮಂಗಲದ ಮೂಲದ ವ್ಯಕ್ತಿ, ಅಂದ್ರೆ ಅಲ್ಲಿ ಇರೋದು ಪ್ಯಾನ್ ಕಾರ್ಡ್ ಅಷ್ಟೇ, ಮೂಳೆ ಇಲ್ಲ. ಆ ಪ್ಯಾನ್ ಕಾರ್ಡ್ನ ವ್ಯಕ್ತಿ ನೆಲಮಂಗಲದ ವ್ಯಕ್ತಿ, ಸತ್ತಿರೋದು ಜಾಂಡಿಸ್ನಿಂದ ಮತ್ತು ಅಂತ್ಯಕ್ರಿಯೆ ಆಗಿರೋದು ನೆಲಮಂಗಲದಲ್ಲೇ. ಅವ್ರ ಫ್ಯಾಮಿಲಿಯವರ ಸಂಪರ್ಕ ಮಾಡಿ ಮಾಹಿತಿ ಎಲ್ಲ ಪಡೆದಿದ್ದಾರೆ ಪೊಲೀಸರು. ಆದ್ರೆ ಕಾರ್ಡ್ ಮಾತ್ರ ಅಲ್ಲಿಗೆ ಹೆಂಗೋಯ್ತು? ಅಲ್ಲಿಗೆ ಆ ಕಡೆ ಹೋದಾಗ, ಸ್ನಾನ ಮಾಡೋಕೆ ಹೋದಾಗ ಎಲ್ಲಾದರೂ ಕಳ್ಕೊಂಡಿದ್ದು, ಹಳೆ ಕಾಲದಲ್ಲಿ ಕಳ್ಕೊಂಡಿದ್ದು, ಈಗ ಅಲ್ಲೆಲ್ಲಾದ್ರೂ ಮಣ್ಣಲ್ಲಿ ಸೇರ್ಕೊಂಡಿತ್ತ, ಏನು ಕಥೆನೋ ಗೊತ್ತಿಲ್ಲ. ಬಹಳ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ನೆಲಮಂಗಲದ ವ್ಯಕ್ತಿ, ಅಲ್ಲೇ ಅಂತ್ಯ ಸಂಸ್ಕಾರಕ್ಕೊಳಪಟ್ಟಿರೋ ವ್ಯಕ್ತಿ, ಕುಟುಂಬಕ್ಕೆ ಶಾಕು, ನಮಗೂ ಅಲ್ಲಿಗೂ ಅದು ಹೆಂಗೆ ಸಾಧ್ಯ ಇದು, ಇಲ್ಲಿಂದ ಅಲ್ಲಿ ನೆಲಮಂಗಲದಿಂದ Dharmasthala ದಲ್ಲಿ ಹೋಗೋ ಕಾರ್ಡು ಹೂತ್ಕೊಂಡಿರೋದು ಅಂತ. ಅಲ್ಲಿ 2 ಕಾರ್ಡ್ ಸಿಕ್ಕಿದೆಯಲ್ಲ, ಅದು ಎರಡು ಬೇರೆ ಬೇರೆ. ಒಬ್ಬ ವ್ಯಕ್ತಿ ಅಂದರೆ ಆ ಪ್ಯಾನ್ ಕಾರ್ಡ್ ಪುರುಷಂದು, ATM card ಏನೋ ಇನ್ನೊಂದು ಮಹಿಳೆಯದು ಅಂತ ಗೊತ್ತಾಗ್ತಿದೆ. ಸೊ ಎರಡು ಬೇರೆ ಬೇರೆ, ಎರಡು ಒಟ್ಟಿಗೆ ಇತ್ತ, ಏನು ಕಥೆ ಅನ್ನೋದು ಗೊತ್ತಿಲ್ಲ. ಪೊಲೀಸರು ಎಲ್ಲದರ ಸುತ್ತ ಈಗ ತನಿಖೆ ಶುರು ಮಾಡಿದ್ದಾರೆ. ಮಾಜಿ ಪೊಲೀಸರು ಅಲ್ಲಿ ಔಟ್ ಪೋಸ್ಟಲ್ಲಿ ಕೆಲಸ ಮಾಡಿದವ್ರ ಮೇಲೂ ಒಂದಿಷ್ಟು ಆರೋಪಗಳು ಕೇಳಿ ಬರ್ತೀವಿ ಅಂತೆ. ಮತ್ತು ಅವರು ಇನ್ವೆಸ್ಟಿಗೇಷನ್ಗೂ ಬೇಕಾಗ್ತಾರೆ. ಅವರ ಸುತ್ತಲೂ ಕೂಡ SIT ಕೆಲಸ ಶುರು ಮಾಡಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.